ವಿಜಯನಗರ ಜಿಲ್ಲೆ ಕೂಡ್ಲಿಗಿ ಕ್ಷೇತ್ರದ ಡಾಕ್ಟರ್ NT Srinivas ಶಾಸಕರು ಇಂದು ಪ್ರವಾಸಿ ಮಂದಿರದಲ್ಲಿ ತಹಶೀಲ್ದಾರರಾದ ನೇತ್ರಾವತಿ, ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಅಭಿವೃದ್ಧಿ ಇಲಾಖೆ ಅಧಿಕಾರಿಗಳು ಮೌಲ್ಯಂ ಇವರ ನೇತೃತ್ವದಲ್ಲಿ ಶಾಸಕರು ದೇವದಾಸಿ ಸುಮಾರು ವರ್ಷದಿಂದ ಕೂಡ್ಲಿಗಿ ಸೌದತ್ತಿ ತಾಲೂಕಿನಲ್ಲಿ ಬಹಳ ಹೆಚ್ಚು ದೇವದಾಸಿಯರು ಇರುವುದು ಕಂಡು ಮಾನ್ಯ ಶಾಸಕರು ಸರ್ಕಾರಕ್ಕೆ ಮನವರಿಕೆ ಮಾಡಿಕೊಂಡು ಮಾನ್ಯ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ಮತ್ತು ಉಪ ಮುಖ್ಯಮಂತ್ರಿಗಳಾದ DK Shivakumar ಇವರನ್ನ ಮನವೊಲಿಸಿ ಈ ದೇವದಾಸಿ ಪದ್ಧತಿಯನ್ನು ನಾವು ನಿರ್ಮೂಲನೆ ಮಾಡಬೇಕೆಂದು ಸತತವಾಗಿ ಪ್ರಯತ್ನ ಮಾಡಿ ಸರ್ಕಾರದ ಅವರ ಹಿಂದೆ ಇರುವ ದೇವದಾಸಿಯರ ಮತ್ತೆ ಮುಂದೆ ಆಗದಿರುವ ದೇವದಾಸಿಯರ ಸರ್ಕಾರದ ಮೂಲಭೂತ ಸೌಕರ್ಯಗಳನ್ನು ಒದಗಿಸಿ ಮತ್ತು ಅವರ ಮಕ್ಕಳಿಗೆ ಅವರ ಕುಟುಂಬಕ್ಕೆ ವ್ಯವಸ್ಥಿತವಾಗಿ ಮನೆ, ಆರೋಗ್ಯ, ಶಿಕ್ಷಣ ಕಲ್ಪಿಸಬೇಕೆಂದು ಮಾನ್ಯ ಶಾಸಕರು ಬೆಂಬಿಡದೆ ಸರ್ಕಾರಕ್ಕೆ ಮನವಿ ಮಾಡಿಕೊಂಡು ಇನ್ನು ಕೇವಲ 45 ದಿನದ ಒಳಗಾಗಿ ದೇವದಾಸಿಯರು ಇವರ ಸಹಾಯಕ್ಕೆ ನಿಂತು ಸರ್ಕಾರದಿಂದ ಅನುದಾನ ಮತ್ತು ಮೂಲಭೂತ ಸೌಕರ್ಯಗಳನ್ನು ಬಿಡುಗಡೆ ಮಾಡಿಸಿಕೊಂಡು ಬಂದು ಸುರಕ್ಷಿತವಾಗಿ ಎಲ್ಲರೂ ಬದುಕಬೇಕೆಂದು ಶಾಸಕರು ಪಣ ತೊಟ್ಟಿದ್ದಾರೆ. ಮತ್ತು ಕೂಡ್ಲಿಗಿ ಪಟ್ಟಣದ ಅಂಬೇಡ್ಕರ್ ನಗರದ ಸಾಲುಮನೆ ರಾಘವೇಂದ್ರ ಇವರು 20 ವರ್ಷದಿಂದ ಕೂಡ್ಲಿಗಿ ತಾಲೂಕಿನ ದೇವದಾಸಿಯರ ಸಹಾಯಕ್ಕೆ ಶಾಸಕರಿಗೆ ಮತ್ತು ಸರ್ಕಾರಕ್ಕೆ ಧ್ವನಿ ಎತ್ತಿದ್ದಾರೆ. ಈಗ ಡಾಕ್ಟರ್ NT Srinivas ಶಾಸಕರಿಂದ ಫಲ ಸಿಕ್ಕಿದೆ ಎಂದು ಹೃದಯ ತುಂಬಿ ಹೇಳಿಕೊಂಡಿದ್ದಾರೆ. ಈ ಸಂದರ್ಭದಲ್ಲಿ ಮಾನ್ಯ ತಹಶೀಲ್ದಾರ್ ನೇತ್ರಾವತಿ, ಸ್ನೇಹ ಸಂಸ್ಥೆ ಇವರು ಒಂದು ಸಹಯೋಗದೊಂದಿಗೆ ಸಮಾಜ ಕಲ್ಯಾಣ ಇಲಾಖೆ ಅಧಿಕಾರಿಗಳು, ಮಹಿಳಾ ಮತ್ತು ಕಲ್ಯಾಣ ಇಲಾಖೆ ಅಧಿಕಾರಿಗಳು ಭಾಗವಹಿಸಿದ್ದರು. ವರದಿ Hombale Thippeswamy, Meenakere, BSP news, Kudligi.
ಸಪ್ರೇಟಾಗಿ ಮತ್ತೆ ಯಾರಾದ್ರೂ ಒಬ್ಬರನ್ನ ನೀವು ಪ್ರಾಪರಾಗಿ ಡೆಪ್ಯುಟೇಷನ್ ಮಾಡಿ, ಆಯ್ತಾ? ಅವರು ಇನ್ಸ್ಪೆಕ್ಷನ್ಗೆ ಹೋಗಾರೆ, ಅಲ್ಲೇನೋ ಸೂಪರ್ವೈಸರ್ ಅಲ್ಲಿ ಹೋಗಾರೆ ಇಲ್ಲಿ ಹೋಗಾರೆ ಅಂತೇಳಿ. ಹಾಂ, ಸೊ ಎಷ್ಟು 30 ದಿವಸ ಏನಿದೆ, ಅವ್ರು ಯಾರು ಅಲ್ಲಿ ಡೆಸಿಗ್ನೇಟೆಡ್ ಆಗಿ ಇದ್ದು ಅದೇ ಕೆಲಸ ಮಾಡಬೇಕು. ಅದು ಇದು ಬಿಟ್ಟು ಮತ್ತೆ ಇದು ಇದರಲ್ಲಿ ಯಾವುದೇ ರೀತಿ ಲೋಪ ಕಂಡು ಬಂದರೆ ಮತ್ತೆ ನೀವೇ ಜವಾಬ್ದಾರಿ ಆಗ್ತೀರಿ. ಮಾಡ್ಕೊಂಡು ಅವ್ರು ಯಾರು ಬಂದಿದ್ದಾರೆ ಯಾರು ಅಂತ ಹೇಳ್ಬಿಟ್ಟು ಪ್ರಾಪರ್ ತಿಳ್ಕೊಂಡು ಮಾಹಿತಿ ಪಡ್ಕೊಂಡ್ಬಿಟ್ಟು ಕರೆಕ್ಟಾಗಿ ಆಗಂಥದ್ದು ಆಗಬೇಕು. ಸೊ ಯಾರ್ಯಾರು ಇದ್ದಾರೋ ಈಗಾಗಲೇ ಇದ್ರ ಬಗ್ಗೆ ತುಂಬ ಸ್ಟಡಿ ಮಾಡಿದ್ದಾರೆ ಮತ್ತು ಇದ್ರ ಬಗ್ಗೆ ತುಂಬ ಮಾಹಿತಿ ಇರೋಂತಿದ್ದಾರೆ, ಅವ್ರನ್ನೂ ಕೂಡ ಸಪ್ರೇಟಾಗಿ ನೀವು ಆಹ್ವಾನ ಕೊಟ್ಟು ವಿಶೇಷವಾಗಿ ಇದು ಒಂದು ಯಾವತ್ತಿನವರೆಗೆ ಇದೀಗ? ಹಾಂ, ಓಕೆ. ಸೊ ನೀವು ಮಾಧ್ಯಮ ಮಿತ್ರರು ಇದ್ದಾರೆ ಮತ್ತು ಸಂಘ ಸಂಸ್ಥೆಗಳು ಇದ್ದಾರೆ, ಇದ್ರ ಬಗ್ಗೆ ಭಾಳ ತಿಳ್ಕೊಂಡು ಆದರೆ ಸುಮ್ಮನೆ ಇರೋಂಥವ್ರು ಇದ್ದಾರೆ. ಸೊ ಎಲ್ಲರನ್ನೂ ನೀವು ಒಂದು ಪಟ್ಟಿ ಮಾಡಿ ಕರೆಸಿ ಕರೆಸಿ ನೀವೇ ಮಾತಾಡಿ ಸ್ವಲ್ಪ ಮಾಹಿತಿ ಕಲೆಕ್ಟ್ ಮಾಡ್ಕೋಬೇಕು, ಒಂದು ಡಾಟಾ ಮಾಡ್ಕೋಬೇಕು, ಆಯ್ತಾ? ಸರಿ.
ಎಲ್ಲ
ಡೀಟೇಲ್ಸ್ ಬೇಕಂತಂದು ಕೇಳಿದ್ದಾರೆ. ಇದ್ರಾಗ ವಂಶವೃಕ್ಷದಲ್ಲಿ ಏನಾಗಿದೆ ಅಂತಂದ್ರೆ, ಕೆಲವರೆಲ್ಲ ಈಗ CDPO ಇಲಾಖೆಯಿಂದ ಅಂಗನವಾಡಿ ಕಾರ್ಯಕರ್ತರಿಗೆ ಬಂದು ಯಾವಾಗ ಆಯಾ ಏರಿಯಾದಲ್ಲಿ ಹೇಳಿದಾಗ ನಮ್ಮ ಏರಿಯಾದಲ್ಲೂ ಸಹ ಕೆಲವಾರು ಜನ ಅಲ್ಲಿ ವಂಶವೃಕ್ಷ ಎಲ್ಲ ಮಾಡ್ಕೊಂಡಿದ್ದಾರೆ ಮೇಡಮ್ ಅವರೇ. ಅದರಲ್ಲಿ ಈಗ ಗಂಡ್ಮಗ ಇರ್ತಾನೆ, ಗಂಡ್ಮಗನ ಹೆಂಡ್ತಿ ಮತ್ತು ಮಕ್ಕಳು, ಮೊಮ್ಮಕ್ಕಳು, ಅವರಿಗೆ ಆ ಎಮ್ಮಗೆ ಮೊಮ್ಮಕ್ಕಳು ಆಗ್ತಾರಲ್ಲ, ಅವರು ಅದರಲ್ಲಿ ಸೇರ್ಪಡೆ ಆಗಿಲ್ಲ. ಅದಕ್ಕೆ ಒಂದು ಪರ್ಯಾಯ ತಾವು ಹೇಳ್ಬೇಕು. ಅದ್ರ
ಸೇರ್ಪಡೆ ಆಗ್ತಾರೆ. ಅವ್ರನ್ನೆಲ್ಲ ಆ ಫ್ಯಾಮಿಲಿ ಮೆಂಬರ್ಸ್ನೆಲ್ಲ.
ಹೇಳ್ರಿ, ಅದೇನು
ವಂಶವೃಕ್ಷ ಕೊಡೋದು ನಮ್ಮ ಡಿಪಾರ್ಟ್ಮೆಂಟ್ ಸೊ ಈಗ ನಿಮ್ಮ ಪ್ರಕಾರ ದೇವದಾಸಿಯಿಂದಾನೇ ವಂಶವೃಕ್ಷ ಸ್ಟಾರ್ಟ್ ಆಗುತ್ತೆ, ಮಾಜಿ ದೇವದಾಸಿ.
ಹೌದು ಹೌದು ರೀ. ಹೌದು ಹೌದು ರೀ.
ಸೊ ಅದೇನಿದೆ ಹೊಸ ಅಪ್ಲಿಕೇಶನ್ ಕೊಡಿ. I will give instruction to my RI. ನಮ್ಗೆ ಕೂಡ್ಲಿಗಿ ಟೌನ್ ಇನ್ಸ್ಟ್ರಕ್ಷನ್ ಕೊಡ್ತೀನಿ.
ಅದೇ ನಾನು ಕೇಳ್ತಾ ಇರೋದು ಅದನ್ನೇ ಮೇಡಮ್.
ಅರ್ಜಿ ಅಂದ್ರೆ ಏನು ಟೈಮ್ ಲೈನ್ ಇಲ್ಲ ನಮಗೆ. ಆಕ್ಚುಲಿ ವಿತಿನ್ 15 ಡೇಸ್ ಕೊಡ್ಬೇಕಂತ ಇದೆ. ಬಟ್ ಇದನ್ನ ಪ್ರಯಾರಿಟಿ ಆಗಿ ತಗೊಂಡು 2 ದಿನದಲ್ಲಿ ನೀವು ಕರೆಕ್ಟ್ ಆಗಿ ದಾಖಲೆ ಒದಗಿಸಿದ್ರೆ, 2 ದಿನದಲ್ಲಿ ದಾಖಲಾತಿ ಸರಿ ಇದ್ರೆ ಅವರು ಮಹಜರ್ ಮಾಡ್ತಾರೆ ಬಂದು. ನಮ್ಮ VRI ನಿಮ್ಮ ಸ್ಪಾಟಿಗೆ ಬಂದು ಮಹಜರ್ ಮಾಡ್ತಾರೆ, ನೈಜತೆ ತಿಳ್ಕೊತಾರೆ. 2 ದಿನದಲ್ಲಿ ವಂಶವೃಕ್ಷ ಕೆಲಸ ಕೊಡ್ಸೋ ಕೆಲಸ ನಮ್ಮ ಇಲಾಖೆ.
ಓಕೆ ರೀ.
ಚಿಕ್ಕ ಪುಟ್ಟ ಏನು ಸ್ವಲ್ಪ ಇದರದ್ದು ಇದಾವೆ, ಅದನ್ನ ಸ್ವಲ್ಪ ನಾವು ಮಾನ್ಯ ಮುಖ್ಯಮಂತ್ರಿಗಳಿಗೆ ಮತ್ತು ಸಚಿವರಿಗೆ, ಸರ್ಕಾರದ ಹಿರಿಯ ಅಧಿಕಾರಿಗಳ ಹತ್ರ ಚರ್ಚೆ ಮಾಡಿ ವಿಶೇಷವಾಗಿ, ಏಕೆಂದರೆ ಈಗ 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 ಕರ್ನಾಟಕ ಮ್ಯಾಪಲ್ಲಿ ಕೂಡ್ಲಿಗಿ ಈ ಒಂದು ಸಮಸ್ಯೆಯಲ್ಲಿ ಒಂದು ಭೂಪಟದಲ್ಲಿ ಇದೆ. ಸೊ ಇದಕ್ಕೆ ಈಗ ಅಂತ ಕಾಣಿಸ್ಬೇಕು ಅಂತಂದ್ರೆ ನೈಜವಾಗಿರೋರಿಗೆ ಗುರುತಿಸಿ ಅದನ್ನ ಮಾಡೋಂಥ ಕೆಲಸ ನಾವು ಖಂಡಿತ ಮಾಡಬೇಕಾಗ್ತದೆ. ಅದಕ್ಕೆ ಈ ವಿಷಯದಲ್ಲಿ ನಾನು ನಿಮ್ಮ ಜೊತೆಗಿದ್ದೇನೆ, ಆಯ್ತಾ? ಸೊ ಆ ಒಂದು ಏನು ನ್ಯೂನತೆನ ಸರಿಪಡಿಸೋಂಥ ಕೆಲಸ ನಾವು ಮಾಡೋಣ ಈಗ, ಆಯ್ತಾ? ಅದನ್ನು ನಾನು ಯಾವುದೇ ನಿರ್ಧಾರ ಆಗಿರ್ಬೇಕಾದ್ರೂ ಸ್ವಲ್ಪ ನನಗೆ ಡಾಟಾದು ಇದ್ರದ್ದು ಚರ್ಚೆ ಆದಮೇಲೆ ನಮಗೆ ಫೈನಲ್ ರಿಪೋರ್ಟ್ ಕಳ್ಸೋಕೆ ಮುಂಚೆ ನಮ್ಮ ಜೊತೆ ಚರ್ಚೆ ಮಾಡಿ ಇದ್ರದ್ದು. ಮತ್ತು ಇದರಲ್ಲಿ ಆಯ್ತಾ, ತಮ್ಮ ಮನವಿ ಕೂಡ ಅಷ್ಟೇ, ಸಂಘ ಸಂಸ್ಥೆಗಳಿಗೂ ಅಷ್ಟೇ, ಅರ್ಥ ಆಯ್ತಾ? ಇದರಲ್ಲಿ ಮತ್ತೆ ಯಾವುದೇ ರೀತಿ ಆಯ್ತಾ, ಮನೆ ಕೊಡಿಸ್ತೀವಿ, ನಿಮಗೆ ಪಿಂಚಣಿ ಕೊಡಿಸ್ತೀವಿ, ನೀವು ಇರಲಿಲ್ಲ ಅಂದರೂ ಸೇರಿಸ್ತೀವಿ, ನಿಮ್ಮ ಮಗನ ಕೆಲಸ ಕೊಡಿಸ್ತೀವಿ ಅಂತೇಳಿ ಯಾವುದಾದ್ರೂ ಒಂದು ವಿಷಯ ತಲೆಗೆ ಬಂದ್ರು ಇದರಲ್ಲಿ ಯಾವುದಾದ್ರೂ ರೀತಿ ಅಡ್ಡದಾರಿಗಳು, ಇನ್ನು ಭ್ರಷ್ಟಾಚಾರಕ್ಕೆ ಅವಕಾಶಗಳು, ಇನ್ನು ಯಾರಾದರೂ ಏಜೆಂಟ್ಸ್ಗಳು, ದಲ್ಲಾಳಿಗಳು ಈ ಒಂದು ತಾಯಂದ್ರ ಹೆಸರು ಹೇಳ್ಕೊಂಡು ಅಂಥದ್ದು ಏನಾದ್ರು ದಂಧೆ ಗಿಂದೆ ಮಾಡೋಕ್ಕೆ ಶುರು ಮಾಡಿದ್ರೆ, ಸೊ ಅವ್ರಿಗೂ ಈಗ ಇವ್ರಿಗೆ ಎಷ್ಟು ಪ್ಯಾಕೇಜ್ ಕೊಟ್ಟಿದ್ದು ಅವ್ರಿಗೂ ಒಂದು ಪರ್ಮನೆಂಟ್ ಜೈಲ್ ಪ್ಯಾಕೇಜ್ ಕೊಡಿಸ್ತೀವಿ.
ದೇವದಾಸಿಯರನ್ನು ಸಹ ಅವ್ರ ಮಕ್ಕಳಿಗೆ ಅನುಕೂಲ ಆಗೋ ರೀತಿಯಲ್ಲಿ ಮಾನ್ಯ ಶಾಸಕರು ಸರ್ಕಾರದ ಮಟ್ಟದಲ್ಲಿ ಮಾತಾಡಬೇಕು. ಆ ಮಕ್ಕಳಿಗೆ ಅವರು ಏನು ಕೈ ಬಿಟ್ಟಂತ ಮಕ್ಕಳು ಅವರಿಗೂ ಸಹ ಆ ಬೆನಿಫಿಟ್ ಸಿಗ್ಲಿ. ಯಾಕಂದ್ರೆ ಮದುವೆ ಆಗಿಬಿಟ್ಟಿದ್ದಾರೆ ಮೇಡಮ್ ಅವರೇ. ಇನ್ನೊಂದು ಒಂದೇ ಒಂದು ಸಂಕಟದ ವಿಷಯ ಹೇಳಕ್ಕೆ ಇಷ್ಟಪಡ್ತೀನಿ ತಾಯಂದ್ರ ಪರವಾಗಿ. ಅವರು ಕೆಲವೊಂದು ಹಳ್ಳಿಗಳಲ್ಲಿ ಕೆಲವ್ರನ್ನ ಮಕ್ಕಳು ಮದುವೆ ಆಗ್ತಾರೆ ಮೇಡಮ್ ಅವರೇ. ಆ ಮಕ್ಕಳು ಮದುವೆ ಆದ್ಮೇಲೆ ಅವ್ರೇನ್ ಹೇಳ್ತಾರೆ, ಬೇರೆ ಕಡೆಗೆಲ್ಲ ಆ ಸರ್ಕಾರದಿಂದ ಒಂದು ದೇವದಾಸಿ ಮಗಳು ಮದುವೆ ಆದ್ರೆ ಸ್ವಲ್ಪ ಆರ್ಥಿಕವಾಗಿ ಅವರು ಬಲಗೊಳ್ಳಿಕ್ಕೆ ಸರ್ಕಾರ ಒಂದು ಅಮೌಂಟ್ ನಿಗದಿ 5 ಲಕ್ಷ ವ್ಯವಸ್ಥೆ ಮಾಡಿ ಅದು ಸಹ ಸಿಗುತ್ತೆ ಅಂತಂದು ಕೆಲವಾರು ಸಹ ಮದುವೆ ಆಗಿರೋರು ಉಂಟು ಮೇಡಮ್, ಮದುವೆ ಆಗಿರೋರು ಉಂಟು. ಅಂಥವು ಸಹ ನಮ್ಮ ಗಮನಕ್ಕೆ ಬಂದಿದೆ. ಅಂಥವ್ರು ಬಂದಾಗ ಅಂಥವು ಪಂಚಾಯತಿ ಸಹ ನಾವು ಮಾಡಿ ಅವರಿಗೆ ತಿಳುವಳಿಕೆ ಹೇಳಿದ್ವಿ ಅಂಥವರಿಗೆ. ಅದಕ್ಕೋಸ್ಕರ ಈ ತಾಯಂದ್ರಿಗೂ ಸಹ ಇವ್ರ ಮಕ್ಕಳಿಗೆ ಸರ್ಕಾರ ಲೆವೆಲಲ್ಲಿ ಆ ಒಂದು ಬೆನಿಫಿಟ್ಗಳು ಸಿಗಲಿ ಅಂತ. ಯಾಕಂದ್ರೆ 3-4 ಮೊಮ್ಮಕ್ಕಳು ಅಲ್ಲೇ ಆಗಿದ್ದಾರೆ. ಇವು 3 ಮೇನ್ ಪಾಯಿಂಟ್ ಆಗಿದೆ ಮೇಡಮ್. ದಯಮಾಡಿ ಇದೊಂದು ತಾವು ಮಾಡಿಕೊಡ್ಬೇಕಾಗಿ ಬೇಡ್ಕೊಂತೀವಿ. ನೆಕ್ಸ್ಟು ಈ ಸರ್ವೆಯಲ್ಲಿ ಮಾನ್ಯ ಶಾಸಕರಿಗೆ ನಾವು ತುಂಬ ಹೃದಯದ ಧನ್ಯವಾದ ಹೇಳ್ತೀನಿ. ಯಾಕಂದರೆ ನಾನು ಸುಮಾರು 20 ವರ್ಷದಲ್ಲಿ ಎಲ್ಲ ಶಾಸಕರನ್ನ ನಾವು ಭಾಳ ಬಿಗಿಯಾಗಿ ಕೇಳಿದ್ದೆ. ಅದ್ರ ಜೊತೆಗೆ ಸಂತೋಷ್ ಲಾಡ್ ಸಾರನ್ನು ಸಹ ಒಂದು ಬಹಿರಂಗ ಸಭೆಯಲ್ಲಿ ಸಹ ಕೇಳಿಬಿಟ್ಟು ವಿಧಾನಸೌಧ ಮಟ್ಟಕ್ಕೂ ಹೋಗಿ ಬಂದಿದ್ವಿ. ಮಾನ್ಯ ಶಾಸಕರು ಯಾರು ಮಾತಾಡಿರಲಿಲ್ಲ. ಸರ್ಕಾರ ಲೆವೆಲಲ್ಲಿ ಮಾನ್ಯ ನಮ್ಮ NT Srinivas ಸಾರು ಮಾತಾಡಿ ಇದನ್ನು ಗಮನ ಹರಿಸಿ ಇವತ್ತು ಒಂದು ಸರ್ವೆಗೂ ಸಹ ಅವರು ಮೇನ್ ಕಾರಣ ಆಗಿದ್ದಾರೆ ಅಂತಂದು ಅವರಿಗೆ ಹೃತ್ಪೂರ್ವಕ ಹೃದಯಪೂರ್ವಕ ಧನ್ಯವಾದ ಹೇಳ್ತೀನಿ. ಅದ್ರ ಜೊತೆಗೆ ಅವರು ನಮಗೊಂದು ಮಾತು ಕೊಟ್ಟಿದ್ದರು ಮೇಡಮ್.
ಇಲಾಖೆಯಲ್ಲಿ ಎಲ್ಲ ರೀತಿಯಲ್ಲಿ ಮಾಡೋಕ್ಕೆ ತುಂಬ ಕೆಲಸಗಳಿದ್ದಾವೆ. ಸೊ ಇದು ಒಂದು ನಮ್ಮ ತಾಲೂಕಿನ ಮ್ಯಾಪ್ನಲ್ಲಿ ಇದಕ್ಕೊಂದು ಸರಿಪಡಿಸ್ ನೋಡಿ. ಈಗ ನಮ್ಗೆ ಅವಕಾಶ ಸಿಕ್ತು, ಅಲ್ಲಿ ಮಾತಾಡಿದ್ವಿ, ಒಂದು ಸರ್ವೆಗಂತ ಬಂತು, ಈಗ ಏನೋ ಒಂದು ಆಗ್ತದೆ. ಆದರೆ ಯಾರೂ ಶಾಶ್ವತವಾಗಿ ಇರೋದಿಲ್ಲ, ಅರ್ಥ ಆಯ್ತಾ? ಅವರು ಈಗಾಗಲೇ ಎಷ್ಟೊಂದು ಜನ ಪಾಪ ಸಾವನ್ನಪ್ಪಿದ್ದಾರೆ, ಅನ್ಯಾಯಕ್ಕೊಳಗಾಗಿದ್ದಾರೆ, ಅವ್ರ ಮಕ್ಕಳ ಪರಿಸ್ಥಿತಿಗಳೇನಾಗಿದ್ದಾವೋ, ಅವ್ರ ಮನೆ ಪರಿಸ್ಥಿತಿ ಒಬ್ರಿಗೂ ಗೊತ್ತಿಲ್ಲ, ಆಯ್ತಾ? ಇವತ್ತು ಈಗ ಅಟ್ಲೀಸ್ಟ್ ಇರೋಂಥವ್ರಿಗೆ ನೈಜವಾಗಿ ನ್ಯಾಯ ದೌರ್ಜನ್ಯಕ್ಕೊಳಗಾಗಿದ್ದವ್ರಿಗೆ ನ್ಯಾಯ ಕಲ್ಪಿಸಂತ ಕೆಲಸ ಆಗಬೇಕು. ಮತ್ತು ನಾನು ಈಗ ಸ್ಪಷ್ಟವಾಗಿ ಹೇಳಿದ್ದೀನಿ, ನಾವು ಸ್ವಲ್ಪ ಸಾಫ್ಟಾಗಿ ಹೇಳ್ತೀವಿ, ಬಟ್ ಅದು ನೈಜವಾಗಿರ್ತದೆ, ಹಾರ್ಡಾಗಿ ತಿಳ್ಕೊಬೇಕು, ಅರ್ಥ ಆಯ್ತಾ? ಇದೇನಾದರೂ ದಂಧೆಗೆ ಏನಾದರೂ ಅವಕಾಶ ಮಾಡಿಕೊಟ್ರೆ, ಇದಕ್ಕೆ ಯಾವುದಾದ್ರೂ ಅವರು ಇವರು ನಾನು ಕರ್ಕೊಂಡೋಗಿ ಮಾಡಿಸ್ಕೊಡ್ತೀನಿ, MLA ನಾನು ಹೇಳ್ತೀನಿ, CDP ಅವ್ರಿಗೆ ಹೇಳ್ತೀನಿ, DC ಅವ್ರಿಗೆ ಹೇಳ್ತೀನಿ, ಇಂಥವು ಯಾರಾದರೂ ಒಂದು ವಿಷಯ ನಮ್ಮ ಗಮನಕ್ಕೆ ಬಂದ್ರೂ ಅದು ತದ್ವಿರುದ್ಧವಾದ ಒಂದು ಇದಿರ್ತದೆ. ಯಾಕೆಂದರೆ ಕೆಲವು ವಿಷಯಗಳಲ್ಲಿ ನಾನು ತುಂಬ ಪರ್ಟಿಕ್ಯುಲರ್ ಆಗಿರ್ತೀನಿ. ಸೊ ಯಾಕೆ ವಿಶೇಷವಾಗಿ ಹೆಣ್ಮಕ್ಳ ಬಗ್ಗೆ ನಿಮಗೆಲ್ಲ ಗೊತ್ತಿದೆ, ನಮ್ಮ ಸರ್ಕಾರ ವಿಶೇಷವಾಗಿ ಹೆಣ್ಮಕ್ಳ ಬಗ್ಗೆ ಭಾಳ ಗೌರವ ಮತ್ತು ನಿಮಗೆ ಆರ್ಥಿಕವಾಗಿ ಎಲ್ಲ ರೀತಿ ಒಳ್ಳೆ ಸಬಲೀಕರಣಕ್ಕೋಸ್ಕರ ಬಹಳಷ್ಟು ಕಾರ್ಯಕ್ರಮಗಳು ನಮ್ಮ ಸಿದ್ದರಾಮಯ್ಯ ಸಾಹೇಬ್ರ ಸರ್ಕಾರ ನಿಮ್ಮ ಪರವಾಗಿ ಇದೆ ಇವತ್ತು. ಈಗ ಇಂಥದ್ದೊಂದು ಇದರಲ್ಲಿ ಇದು ಒಂದು ನಿಮಗೆ ನಿಜವಾಗ್ಲೂ ಗೊತ್ತಿಲ್ಲ, ಜಾಸ್ತಿ ಪ್ರಚಾರ ಮಾಡಲ್ಲ ನಮ್ಮ ಸರ್ಕಾರ. ಇವತ್ತು ತುಂಬ ಐತಿಹಾಸಿಕ ನಿರ್ಧಾರಗಳು ಇವತ್ತು ನಮ್ಮ ಸರ್ಕಾರಗಳಿಂದ ಆಗ್ತಾ ಇದ್ದಾವೆ. ಆದರೆ ನಾವೆಲ್ಲೂ ಜಾಸ್ತಿ ಪ್ರಚಾರ ಮಾಡಕ್ಕೆ ಹೋಗೋದಿಲ್ಲ, ತುಂಬ ಐತಿಹಾಸಿಕ ನಿರ್ಧಾರಗಳು ಆಗಿದ್ದಾವೆ. ಸೊ ಅದೇ ರೀತಿ ಒಳ್ಳೊಳ್ಳೆ ಅಭಿವೃದ್ಧಿ ಕಾರ್ಯಗಳು, ಇಂಥ ಒಂದು ಒಳ್ಳೆ ಕೆಲಸಗಳು ಕೂಡ ಆಗಿ ನಿಮ್ಮ ಜೀವನ ಮಟ್ಟ ಸುಧಾರಣೆ ಆಗಲಿ ಅಂತ ಹೇಳ್ಬಿಟ್ಟು ಈಗಾಗಲೇ ಸುಮಾರು ಈಗ ಏನು ಸ್ಲಮ್ ಬೋರ್ಡಿಂದ ಒಂದು 860 ಮನೆ ಬಂದಿದ್ವು ನಮ್ಮ ತಾಲೂಕಿಗೆ. ಅದರಲ್ಲಿ 622 ಮನೆಗಳು ಹಂಗೆ ಉಳಿದಿದ್ದಾವೆ ಜಾಗದ ಕೊರತೆಯಿಂದ. ಈಗ ಅದಕ್ಕೂ ಕೂಡ SC ST ಅಮೌಂಟ್ಗೆ ಗ್ರ್ಯಾಂಟ್ ರೆಡಿ ಇದೆ, ಅದಕ್ಕೆ ನಾವು ಫಲಾನುಭವಿಗಳ ಪಟ್ಟಿ ಕೊಡೋಕೆ ಹೇಳಿದ್ದಾರೆ. ಅದು ನನಗೊಂದು ದೊಡ್ಡ ತಲೆನೋವಾಗಿದೆ. ಯಾಕೆಂದರೆ ನೈಜವಾಗಿರೋರನ್ನ ಫಲಾನುಭವಿಗಳನ್ನ ಗುರುತಿಸ್ಬೇಕು, ಅವ್ರ ಅರ್ಹರು, ನಿಜವಾದ ಅರ್ಹರಿಗೆ ಆ ಮನೆಗಳು ಕೊಡಬೇಕನ್ನೋದು ನನ್ನ ಆಸೆ. ಅದಕ್ಕೋಸ್ಕರ ಅದೆಲ್ಲದೂ ನಮ್ಮ ಕೂಡ್ಲಿಗಿಗೆ ನಾನೇ ಒಂದು 3 ದಿವಸ ಟೈಮ್ ಇಟ್ಕೊಂಡ್ಬಿಟ್ಟು ಮನೆ ಮನೆಗಳಿಗೂ ಬರ್ತೇವೆ. ಸೊ ನಿಮ್ಮೆಲ್ಲ ಸಲಹೆ ಪಡ್ತೇವೆ. ನೈಜವಾಗಿ ಇರೋರಿಗೆ ಒಂದು ಸೂರು ಕಲ್ಪಿಸ್ಬೇಕು. ಯಾಕೆಂದರೆ ಹುಟ್ಟಿದ ಮೇಲೆ ಸಾವು ಮಧ್ಯದಲ್ಲಿ ಅಟ್ಲೀಸ್ಟ್ ಒಂದು ಸ್ವಂತ ಸೂರು ಇರಬೇಕನ್ನೋದು ಎಲ್ಲರೂ ಬಯಸಂಥದ್ದು. ಸೊ ಅಂಥದ್ದು ಅದಕ್ಕೆ ಆ ವಿಷಯದಲ್ಲಿ ಮಾತ್ರ ನಾನು ಯಾವತ್ತೂ ನಿಮ್ಮ ಪರವಾಗೇ ಇರ್ತೀನಿ. ಆ ವಿಷಯದಲ್ಲಿ ಯಾವುದೇ ರೀತಿ ಯಾವುದೇ ದಲ್ಲಾಳಿಗಳಿಗೆ ದಂಧೆಗಳಿಗೆ ಅವಕಾಶಗಳು ಕೊಡ್ದಂಗೆ ಒಂದು ಒಳ್ಳೆಯ ರೀತಿ ನಿಮಗೆ ಸರ್ಕಾರದ ಹಂತದಲ್ಲಿ ನಿಮಗೆ ಸಹಾಯ ಮಾಡಲಿಕ್ಕೆ ಸದಾ ನಾವು ಸಿದ್ಧರಿರ್ತೇವೆ. ಸೊ ಈ ಒಂದು ಇದನ್ನು ಯಶಸ್ವಿಗೊಳಿಸಿ ಎಲ್ಲರ ಸಹಕಾರದಿಂದ ಆದಷ್ಟು ಬೇಗ ಮುಗಿಸಿ ನಮ್ಮ. ಸೊ ಇದು ಸುಮ್ಮನೆ ಯಾರೋ ನಿಮ್ಮ ಆಫೀಸಿಂದ ಹೋಗೋದು, ಬರ್ಕೊಂಬರೋದು, ಅವ್ರು ಯಾರೋ ಕೊಟ್ಟರು ಇವ್ರು ಯಾರೋ ಹೇಳಿದ್ರು ಅಂತೇಳಿ.
ನಾವು ಯಾವುದೇ ರೀತಿ ನಾನು ಕೈ ಬಿಡಲ್ಲ. ನಿಮ್ಮ ಏನು ತಾಯಂದ್ರಿದ್ದೀರಿ ನಿಮಗೆಲ್ಲ ಒಂದು ಅವಕಾಶ, ನಾನು ಏನನ್ನಾಗಲಿ ಒಟ್ಟು ಸರ್ಕಾರ ಲೆವೆಲಲ್ಲಿ ಮಾಡ್ತೀನಿ ಅಂತಂದು ಒಂದು ಭರವಸೆ ಕೊಟ್ಟಿದ್ರು. ಆ ಭರವಸೆ ಅವರು MLA ಆಗಿ 2-3 ತಿಂಗಳ, ಒಂದು 5-6 ತಿಂಗಳ ಆಗತ್ತಡನೆ ಅವ್ರದ್ದು ಒಂದು ಸಾರ್ ಕಡೆಯಿಂದ ಒಂದು ಟೀಮ್ ಬರುತ್ತೆ ಮೇಡಮ್. ಆ ಟೀಮು ಈ ಒಂದು ಬುಕ್ಕದಲ್ಲಿ ಎಂಟ್ರಿ ಆಗಿದೆ. ಭಾಳ ಒಂದು ಒಳ್ಳೆ ಮಾಹಿತಿ ಇದು. ಈ ಮಾಹಿತಿ ಯಾರಿಗೂ ಕೇಳಿದ್ರು ಸಿಗಲ್ಲ. ಇದನ್ನ ನಾವು ಏರಿಯಾದಲ್ಲೆಲ್ಲ ಮಾಡಿದ್ವಿ. ಈ ಮಾಹಿತಿನೂ ಸಹ ಒಬ್ಬ ಸಂಸ್ಥೆಯವರು, ನಾನು ಬಾಗಲಕೋಟೆಯಲ್ಲಿ ಮೊನ್ನೆ ಸಚಿವರಾದಾಗ ಉಮಾಶ್ರೀ ಮೇಡಮ್ ಹತ್ರ ಹೇಳಿದಾಗ ಅವಾಗ ಸ್ನೇಹ ಸಂಸ್ಥೆಗೆ ಕೊಡ್ತಾರೆ. ಆ ಇಲಾಖೆ ಕೊಟ್ಬಿಟ್ಟು ಮೊನ್ನೆ ದೇವದಾಸಿ ಮಹಿಳೆಯರು ಏನು ಬಿಟ್ಟಿರ್ತಾರೋ ಅವ್ರನ್ನ ಸಂಪೂರ್ಣವಾಗಿ ಸರ್ವೆ ಆಗ್ಬೇಕಂತ ಅಂದಾಗ ಈ ಒಂದು ಮಾಹಿತಿನ ಅವರು ಕೊಟ್ಟಂತ ಮಾಹಿತಿ ಇವತ್ತು ಸಾರ್ ಮಾಡಿದ್ದಾರೆ. ಅದಕ್ಕೋಸ್ಕರ ತುಂಬ ಹೃದಯ ಧನ್ಯವಾದಗಳು ಸರ್. ಇವತ್ತು ಈ ಒಂದು ಸರ್ವೆ ಪಟ್ಟಿಯಲ್ಲಿ ಮೊನ್ನೆ ಅಕ್ಕರು ಸಹ ಹೇಳಿದ್ರು, ನಮ್ಮ ಎಂಕಮ್ಮಕ್ಕರು ಸಹ ಅವರು ಸಹ ಬಹಳ ಹೋರಾಟ ಮಾಡಿದ್ದಾರೆ. ಅದರ ಜೊತೆಗೆ ಏನಾಗೈತೆ ಅಂತಂದ್ರೆ ಮೇಡಮ್ರೆ, ಇದು ಏನು ಏಜ್ ಲಿಮಿಟ್ ಹೇಳಿದ್ರಲ್ಲ ಸರ್, ದಯಮಾಡಿ ಅದೊಂದು ಇವ್ರು ಮತ್ತೆ ಬಿಟ್ಟರೆ ಮತ್ತೆ ಅವರು ಬೇರೆ ರೀತಿಯಲ್ಲಿ ದಾರಿಗಳು ಇದಾಗ್ತವೆ. ಅವ್ರನ್ನೂ ಸಹ ಸೇರ್ಪಡೆ ಮಾಡಿಕೊಂಡು ಸರ್ಕಾರ ಲೆವೆಲ್ನಲ್ಲಿ ಗಮನದಲ್ಲಿ ಹರಿಸಿ ಇದನ್ನೊಂದು ಇಲ್ಲಿಗೆ ಮುಕ್ತ ಆಗ್ಬೇಕು ಸರ್ ಇದೊಂದು. Thank you.
ನಾವು ಸಹಿತ ಅದನ್ನ ಸಿದ್ಧಪಡಿಸಿಕೊಟ್ಟಿದ್ದೇವೆ. ನೋಡಿ, ಅದರಲ್ಲಿ ಕೆಲವು ನಮ್ಮ ಊರುಗಳಲ್ಲಿ ಸಮಸ್ಯೆಗಳು ಏನಿದಾವೆ ಅಂತ ಹೇಳ್ತೀನಿ.
ನಿಮ್ಮ ಬಾಳಿಗೆ ನಿಜವಾಗ್ಲೂ ಬೆಳಕಾಗಲಿ ಅಂತೇಳಿ ನಾನು ಬಯಸ್ತೀನಿ. ಇದು ಖಂಡಿತ ನಾವು ನಿಮಗೆ ಒಂದು ಒಳ್ಳೆ ಜೀವನ ರೂಪಿಸೋದಕ್ಕೆ ನಮ್ಮ ಸರ್ಕಾರದ ಮಟ್ಟದಲ್ಲಿ ನಾನು ಖಂಡಿತ ಪ್ರಾಮಾಣಿಕ ಪ್ರಯತ್ನ ಮಾಡ್ತೀನಿ. ಅದು ಆದಷ್ಟು ಬೇಗ ಇದನ್ನು ಮತ್ತೆ ನಾನು ಮಾನ್ಯ ಮುಖ್ಯ ಕಾರ್ಯದರ್ಶಿಗಳು ಕೂಡ ಈ ಸಮೀಕ್ಷೆ ಈ ಸಾರಿ ಇದಕ್ಕೆ ಮೀಟಿಂಗ್ ಆದ ಕೂಡಲೇ ಮತ್ತೆ ಹೋಗಿ ನಾನು ಅವ್ರಿಗೆ ಧನ್ಯವಾದ ತಿಳಿಸಿ ಬಂದೆ. ತಾವೇ ಮೇಡಮ್ ಹೇಳಿದ್ರು ಒಂದು ಪ್ಯಾಕೇಜ್ ಕೊಟ್ಟು ಮುಗಿಸ್ಬಿಡೋಣ ಸರ್, ಇದು ಮತ್ತೆ ಇದನ್ನ ದೊಡ್ಡ ಸ್ಕೀಮ್ನ ಅದು ಒಂದು ಗೊಂದಲ ಬಂತು ಅಲ್ಲೂ. ಮಹಿಳಾ ಮಕ್ಕಳ ಕಲ್ಯಾಣ ಇಲಾಖೆ ಅಧಿಕಾರಿಗಳಿಂದ ಇದು ಬರ್ತಾರೆ, ಬಟ್ ಇಂಪ್ಲಿಮೆಂಟ್ ಮಾಡೋದು ಇದನ್ನೆಲ್ಲ ಸಮಾಜ ಕಲ್ಯಾಣ ಇಲಾಖೆ ಅಂತೇಳಿ. ಅದಕ್ಕೆ ಇವ್ರ ಹತ್ರ ಸ್ಟಾಫ್ ಇಲ್ಲ, ಮ್ಯಾನ್ ಪವರ್ ಇಲ್ಲ ಮಾಡೋದಕ್ಕೆ. ಅದಕ್ಕೋಸ್ಕರ ಸಮಾಜ ಕಲ್ಯಾಣ ಇಲಾಖೆ ಸಚಿವರು ಹೇಳಿದ್ರು, ಸರ್ ಎಲ್ಲ ನಮ್ಗೆ ವಹಿಸ್ಬಿಡಿ, ನಾವೆಲ್ಲ ಅಟ್ಲೀಸ್ಟ್ ಒಂದು ನೀಟಾಗಿ ಇದನ್ನ ಮುಗಿಸ್ಬಿಡ್ತೀವಿ, ಎಲ್ಲ ಡಾಟಾ ನಮ್ಮ ಹತ್ರ ತಗೊಳ್ತಾರೆ, ಅವ್ರು ಇಂಪ್ಲಿಮೆಂಟ್ ಮಾಡ್ತಾರೆ, ಇದು ಗೊಂದಲ ಇದೆ ಅಂತ ಹೇಳಿದ್ರು. ಅದು ಸರ್ಕಾರ ಯಾವ ನಿರ್ಧಾರ ತಗೊಳತ್ತ ಗೊತ್ತಿಲ್ಲ. ಬಟ್ ನಮ್ಮ ತಾಲೂಕಿನ ವಿಚಾರ ಖಂಡಿತ ಇದು ಒಂದು ಒಳ್ಳೆ ರೀತಿಯಲ್ಲಿ ಇದು ಸರ್ವೆ ಆಗಿ ಎಲ್ಲ ನೊಂದಂತ ತಾಯಂದಿರಿಗೆ ನ್ಯಾಯ ಸಿಗಂಥದ್ದು ನಮ್ಮ ಮೂಲ ಗುರಿಯಾಗಿರ್ಬೇಕು. ಇದನ್ನ ಸ್ಪಷ್ಟವಾಗಿ ನಾನು ಹೇಳ್ತೇನೆ. Thank you.
ನಮಗೆ ಲಾಟ್ ಹಾಕತ್ತಂತ ನಾವು ಹೇಳಿವಪ್ಪ, ಅವ್ನು ಎದ್ದಪ್ಪನ ನಾನೇನು ಮಾಡಲಿ? ಹಾಂ, ನಾವು ಹೇಳಲ್ಲ, ಎಲ್ಲರಿಗೂ ಹೇಳಲ್ಲ, ಲಾಟ್ ಹಾಕಲ್ಲ. ಬರ್ರಿ, ಮಾತ್ರ ಬರ್ರಿ ಸರ್, ಸ್ವಲ್ಪ ಬರ್ರಿ ಮೇಡಮ್, ಹತ್ರ ಬರ್ರಿ ಸ್ವಲ್ಪ ಹತ್ರ. ಮೇಡಮ್ ಮೇಡಮ್ ಈ ಕಡೆ. ಓಕೆ.
ನಮ್ಮ ದೇವದಾಸಿಯರ ಸಂಘದ ವತಿಯಿಂದ ಶ್ರೀಮತಿ ವೆಂಕಮ್ಮ ಅವರು ಮತ್ತು ಅವರ ಎಲ್ಲ ಪದಾಧಿಕಾರಿಗಳು ಸೇರಿಕೊಂಡು ಸರ್ಕಾರ ಮಟ್ಟದಲ್ಲಿ ದೇವದಾಸಿಯರ ಅಭಿವೃದ್ಧಿಗೆ ಒತ್ತು ಕೊಡುವ ನಿಟ್ಟಿನಲ್ಲಿ ಮನವಿ ಮಾಡಿಕೊಂಡಿದ್ರು. ಆ ಸಂದರ್ಭದಲ್ಲಿ ನಮ್ಮ ಶಾಸಕರ ಆಪ್ತ ವಲಯದ ಚಿಂತನಾ ವೇದಿಕೆಯಿಂದ ಡಾಕ್ಟರ್ ಸಿದ್ದೇಶ್ ಕಾತರಕಟ್ಟೆ ಆದ ನಾನು ಮತ್ತು ಮಾರಪ್ಪ ನರಸಿಂಹಗಿರಿ ಅವರಿಗೆ ಅವರು ಸೂಚಿಸ್ತಾರೆ, ನೀವು ನಾಳೆದಿಂದಲೇ ದೇವದಾಸಿಯ ತಾಯಿಯರ ಸಮೀಕ್ಷೆ ಮಾಡಿ ವರದಿಯನ್ನು ಸಿದ್ಧಪಡಿಸಬೇಕಂತ ಅವರು ಸೂಚಿಸಿದ್ರು. ನಾವು ನಮ್ಮ ಮಾನ್ಯ ಶಾಸಕರ ಒಪ್ಪಿಗೆ ಮೇರೆಗೆ ನಾವು ಇಲ್ಲಿನ ಸಂಘ ಸಂಸ್ಥೆಗಳ ಸಹಕಾರದಿಂದ ಮತ್ತು ನಮ್ಮ ಗೌರಮ್ಮ ಅವರ ಸಹಕಾರದಿಂದ ಮತ್ತು ಡಾಣಿ ರಾಘವೇಂದ್ರ ಸಹಕಾರದಿಂದ ಮತ್ತೆ ನಮ್ಮ ವಕೀಲರಾದ ದುರ್ಗೇಶ್ ಅಣ್ಣನವರು ಮತ್ತೆ ಸಾಧು ಮನೆ ರಾಘಣ್ಣನವರ ಸಹಕಾರದಿಂದ, ಎಲ್ಲ ಹಿರಿಯ ತಾಯಿಯರ ಸಹಕಾರದಿಂದ ನಾವು ಸಮೀಕ್ಷೆಗೆ ಸಿದ್ಧತೆ ಮಾಡಿಕೊಂಡು ನಾನು ಕನ್ನಡ ಸಮಸ್ಯೆಗಳನ್ನ, ಸವಾಲುಗಳನ್ನ, ಛಾಯಾಚಿತ್ರಗಳನ್ನ, ರಿಜಿಸ್ಟರ್ ಆಗಿರೋ ಅಂಕಿಅಂಶಗಳನ್ನ, ರಿಜಿಸ್ಟರ್ ಆಗದೇ ಇರುವ ಅಂಕಿಅಂಶಗಳನ್ನ ನಾವು ಸಂಗ್ರಹಣೆ ಮಾಡಿಕೊಂಡಿದ್ದೇವೆ. ಅದರ ಪ್ರಕರಣಗಳು ನಮ್ಮ ಗಮನಕ್ಕಿದ್ದಾವೆ. ನಿರಂತರವಾಗಿ ನಮ್ಮ ಮಾನ್ಯ ಶಾಸಕರು ಸರ್ಕಾರದ ಮಟ್ಟದಲ್ಲಿ, ಉನ್ನತ ಮಟ್ಟದಲ್ಲಿ ಅದರ ಪರವಾಗಿ ಅಧಿವೇಶನದ ಧ್ವನಿ ಎತ್ತಿದ್ದಾರೆ. ಅವ್ರ ಪರವಾಗಿ ಧ್ವನಿ ಎತ್ತಿದಾಗ ಟೀಕೆಗಳು ಬಂದಿದ್ದಾವೆ. ವಾಣಿಜ್ಯ ದೃಷ್ಟಿಯಿಂದ ನಮ್ಮ ಕ್ಷೇತ್ರಕ್ಕೆ ಅಭಿವೃದ್ಧಿಗೆ ಹಿಂದೇಟಾಗ್ತಾರೆ, ಇವ್ರು ಯಾಕೆ ಇವ್ರ ಬಗ್ಗೆ ಧ್ವನಿ ಎತ್ತಾರೆ ಅಂತ ಟೀಕಿಸುವುದು ಇದೆ. ಅದರ ಮಧ್ಯೆಯೂ ನಾವು ನಿರಂತರವಾಗಿ ಅದರ ಟಿಪ್ಪಣಿಗಳನ್ನು ಕೊಟ್ಟಿದ್ದೇವೆ. ಅವರು ಇತ್ತೀಚೆಗೆ ಮಾನ್ಯ ನಮ್ಮ ಕರ್ನಾಟಕ ಜನ ಸರ್ಕಾರದ ವತಿಯಿಂದ ಒಂದು ಸಭೆ ನಡೆಯುತ್ತೆ.
ಸಂಜೆ 7:00ಕ್ಕೆ ಅಡ್ಮಿಷನ್ ಬಂದರು ಶನಿವಾರ.
ಆ ದಿನ ಕರ್ನಾಟಕದ ಒಟ್ಟು ಮೂವರು
ಅವರು ಬಂದರು. ಅವರು ಡಾಕ್ಟರ್ ಹೇಳಿದ್ರು ಬ್ಲೀಡಿಂಗ್ ತೊಂದರೆ ಇರುತ್ತೆ,
ವಿಧಾನಸಭೆ ಶಾಸಕರ ಪೈಕಿ ನಮ್ಮ ಮಾನ್ಯ ಶಾಸಕರು ಒಬ್ಬರಾಗಿ ಕರ್ನಾಟಕ ಪರಿಶಿಷ್ಟ ಜಾತಿ ಪರಿಶಿಷ್ಟ ಪಂಗಡ ಪರಿಷತ್ ವತಿಯಿಂದ ಅವರು ಮನವಿ ಮಾಡ್ತಾರೆ, ನಮ್ಮ ಕೂಡ್ಲಿಗಿ ತಾಲೂಕಿನಲ್ಲಿ ಈ ತರ ವಿಜಯನಗರ ಸಾಮ್ರಾಜ್ಯದ ಕಾಲದಿಂದಲೂ ದೇವದಾಸಿ ಎಂಬ ಪದ್ಧತಿ ಒಂದು ಪಿಡುಗಾಗಿ ಇದೆ, ಅದನ್ನು ಕಿತ್ತಿ ಹೊಸೆಯಲಿಕ್ಕೆ ನೀವು ಬೇರೆ ಭಾಷಣ ಮಾಡಿದ್ರೆ ಆಗಲ್ಲ.
ಇನ್ನು 2 ಡೇಸಲ್ಲಿ ಇದಾರಂತ ಹೇಳಿದ್ರು. ನಂತರ ಪೊಲೀಸ್ ಗೌರಮ್ಮ ಮತ್ತೆ ನೆಕ್ಸ್ಟ್ ಡೇ ಮಾರ್ನಿಂಗ್ ನಾವು ಪೊಲೀಸರಲ್ಲಿ ದಾಖಲೆ ಕೊಟ್ಟಿದ್ದಾರೆ. ಪೊಲೀಸರು ಬಂದು ಸಂಜೆ ಒಳಗೆ ಪೊಲೀಸ್ ಕರೆಸಿ ಎಲ್ಲ ಇನ್ಫಾರ್ಮೇಷನ್ ಆಗಿ ಪೊಲೀಸ್ ವೆರಿಫೈ ಮಾಡಿ ಆ ಕೇಸು ಎಷ್ಟು 6 ಗ್ರಾಮ್ ಆಗಿತ್ತು ಬ್ಲೀಡಿಂಗ್. ಸೊ ಅದಕ್ಕೆ ಇಂಟಿಮೇಷನ್ಗೆ ನಮ್ಮ ಸ್ಟಾಫ್ ಡಾಕ್ಟ್ರು ಫಸ್ಟು ಡಿಮಾಂಡ್ ಕೇಸು ಎಷ್ಟು ಮಾಡಿ ಕಳಿಸ್ಕೊಟ್ಟಿದ್ದಾರೆ ಜೈಲರ್ ಅಂತೇಳಿ ಇಂಟಿಮೇಷನ್ ಆಗಿದೆ CJD ಮಾಡಿಬಿಟ್ಟು ಆಮೇಲೆ FIR ಇಂಟಿಮೇಷನ್ ಕೊಟ್ಟಿದ್ದಾರೆ, FIR ಮಾಡಿಲ್ಲ.
ಸರ್ಕಾರದ ಮಟ್ಟದಲ್ಲಿ ಅಧಿಕೃತವಾಗಿ ಅವ್ರನ್ನ ಮರು ಸರ್ವೆಗೆ ಒಳಪಡಿಸಬೇಕು. ಆದ್ರೆ ಸರ್ಕಾರದ ಮಟ್ಟದಲ್ಲಿ ಅವ್ರಿಗೆ ಅನುದಾನ ಇದೆ ಅಂತ ಅಧಿಕಾರಿಗಳು ಹೇಳ್ತಾರೆ. ಈಗಲೂ ಅವರು ಸಂಕಷ್ಟ ಸ್ಥಿತಿಯಲ್ಲಿದ್ದಾರೆ, ವಸತಿ ಸಮಸ್ಯೆಯಿಂದ ಬಳಲ್ತಾ ಇದ್ದಾರೆ, ಅವ್ರ ಮಕ್ಕಳಿಗೆ ವಿದ್ಯೆಯ ಸಮಸ್ಯೆ ಇದೆ, ಅವ್ರಿಗೂ ತುಂಬಾ ಅವ್ರ ಮಕ್ಕಳಿಗೆ ಶಿಕ್ಷಣ ಇಲ್ಲ, ಉದ್ಯೋಗ ಇಲ್ಲ, ಇನ್ನೊಂದ್ ಕಡೆಗೆ ಇವ್ರಿಗೂ ಒಂದು ಒಳ್ಳೆ ವಸತಿ ವ್ಯವಸ್ಥೆ ಇಲ್ಲ, ನಿವೇಶನ ಕೊರತೆ ಇದೆ.
ಅದಕ್ಕೆ WCD department ಕಡೆಯಿಂದ ಬಂದು FIR ಮಾಡಬೇಕು ಅಂತೇಳಿ ಬಟ್ ಅವ್ರು ಹೇಳೋದು ಧರಮ್ ಸಿಂಗು ಅವರೇ ಕರೆಸಿ ಅಬಾರ್ಷನ್ ಮಾಡಿದ್ರು ಅಂತ ಅಲಿಗೇಷನ್ ಮಾಡ್ತಾ ಇದ್ದಾರೆ ಪೊಲೀಸರು.
ಹೀಗಾಗಿ ಅವರನ್ನು ಮೇಲಕ್ಕೆತ್ತುವ ಜವಾಬ್ದಾರಿ ಸರ್ಕಾರದ ಮೇಲಿದೆ ಅಂತ ಸನ್ಮಾನ್ಯ ಸಿದ್ದರಾಮಯ್ಯ ಸಾಹೇಬರಿಗೂ, ಸನ್ಮಾನ್ಯ ಉಪಮುಖ್ಯಮಂತ್ರಿಗಳಾದ DK Shivakumar ಅವರಿಗೂ, ಸಮಾಜ ಕಲ್ಯಾಣ ಇಲಾಖೆ ಸಚಿವರಾದ HC Mahadevappa ಅವರಿಗೂ, ಈಗ ಅನೇಕ ಸಚಿವರುಗಳು ಒಳಗೊಂಡಂತೆ ಅಲ್ಲಿ ಇವರು ಮನವಿ ಮಾಡಿಕೊಂಡಾಗ ಅದು.
ಮಾಡಿದ್ದಾರೆ.